Hi friends, welcome back to my YouTube channel Aadhya vlogs in Kannada. ನಾನು ನಿಮ್ಮ ನಾಗವೇಣಿಗೌಡ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನು ಇವತ್ತು ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಅಂದರೆ, ಮನೆಯಲ್ಲೇ ಸಿಗುವಂತಹ ಕೆಲವೊಂದು ರೆಮಿಡೀಸ್ನ ಬಳಸ್ಕೊಂಡು ಒಂದು ಬ್ಲೀಚ್ನ ಯಾವ ರೀತಿ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಯಾರಿಗೆಲ್ಲ ನಾವು ಚೆನ್ನಾಗಿರಬೇಕು ಅನ್ನೋ ಆಸೆ ಇರಲ್ಲ, ಎಲ್ಲರಿಗೂ ಆಸೆ ಇರುತ್ತೆ ನಾವು ತುಂಬ ಚೆನ್ನಾಗಿರಬೇಕು, ಹೆಂಗಾಗಿರಬೇಕು, ನಮ್ಮ ಸ್ಕಿನ್ನು ತುಂಬ ನೋಡೋದಕ್ಕೆ ಸಾಫ್ಟಾಗಿ, ಹೆಲ್ದಿಯಾಗಿ ಆ್ಯಂಡ್ ಅಟ್ರಾಕ್ಟಿವ್ ಆಗಿರಬೇಕು ಅಂತ ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ. ಸೊ ಕೆಲವರು ಈ ವಿಚಾರದ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡು ಸ್ಕಿನ್ನ ತುಂಬ ಕಾಳಜಿ ವಹಿಸ್ಕೊಂಡು ಸ್ಕಿನ್ನ ಕಾಪಾಡ್ಕೊಂಬರ್ತಾರೆ. ಕೆಲವರು ಪಾರ್ಲರ್ಗೆ ಹೋಗೋರಾಗಿರ್ಬೋದು, ಅಥವಾ ಇನ್ನು ಕೆಲವರು ಎಜುಕೇಟೆಡ್ಗಳು ತುಂಬ ಚೆನ್ನಾಗಿ ತಮ್ಮ ಸ್ಕಿನ್ನ ಕೇರ್ ಮಾಡೋದ್ರ ಮುಖಾಂತರ, ಕೆಲವೊಂದು ಸ್ಕಿನ್ ಟ್ರೀಟ್ಮೆಂಟ್ ತೊಗೊಳೋದ್ರ ಮುಖಾಂತರ, ಇನ್ನು ಕೆಲವೊಬ್ಬರು ಪಾರ್ಲರ್ಗೆ ಹೋಗಿ ಫೇಶಿಯಲ್ ಕ್ಲೀನಪ್ ಬ್ಲೀಚ್ನ ಮಾಡಿಸೋದ್ರ ಮುಖಾಂತರ, ಇನ್ನು ಕೆಲವರು ಒಳ್ಳೆ ಕ್ರೀಮ್ಸ್ಗಳನ್ನ ಅದ್ರ ಬಗ್ಗೆ ತಿಳ್ಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೊಳೋದ್ರ ಮುಖಾಂತರ ತಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಗ್ಲೋ ಆಗಿ ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ಸ್ಕಿನ್ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ, ಕಾಳಜಿ ಮಾಡಲ್ಲ. ಸೊ ಅಂಥವರು ತುಂಬ ಸ್ಕಿನ್ನ ಡ್ಯಾಮೇಜ್ ಆಗೋ ಥರ ಮಾಡ್ಕೊಂಬಿಟ್ಟಿರ್ತಾರೆ. ಸೊ ಇನ್ನು ಕೆಲವರು ಎಜುಕೇಟೆಡ್ ಆಗಿದ್ದರೂ ಸಹ ಕೆಲವೊಬ್ಬರು ಸಜೆಸ್ಟ್ ಮಾಡೋ ಥರ ನೈಟ್ ಕ್ರೀಮ್ಸ್ಗಳ, ಆಯಿಲ್ಮೆಂಟ್ಸ್ಗಳನ್ನ ಅಪ್ಲೈ ಮಾಡಿಕೊಂಡು ಸ್ಕಿನ್ನ ತುಂಬ ಅಂದರೆ ತುಂಬ ಡ್ಯಾಮೇಜ್ ಮಾಡ್ಕೊಂಡಿರೋದಾಗಿರ್ಬೋದು, ರ್ಯಾಷಸ್ ಮಾಡಿಸ್ಕೊಂಡಿರೋದಾಗಿರ್ಬೋದು, ಅಥವಾ ಕೆಲವೊಂದು ಆಯಿಲ್ಮೆಂಟ್ನ ಹಚ್ಚಿಸಿ ಮುಖದಲ್ಲಿ ಬೇಡವಾದಂತಹ ಕೂದಲು ಜಾಸ್ತಿ ಮಾಡಿಕೊಂಡು ಮತ್ತು ಬಿಸಿಲಿಗೆ ಹೋದವಾಗ ಆ ಸ್ಕಿನ್ನು ತುಂಬ ಟ್ಯಾನ್ ಆಗಿ ರೆಡ್ಡಿಶ್ ಆಗಿ ಕಾಣೋ ಥರ ಆಗಿರ್ಬೋದು. ಈ ರೀತಿ ಚರ್ಮನ ತುಂಬ ಹಾಳು ಮಾಡ್ಕೊಂಬಿಟ್ಟಿರ್ತಾರೆ. ಸೊ ನಮ್ಮ ಮನೆಯಲ್ಲೇ ಸಿಗುವಂತಹ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಒಂದು ಫೇಸ್ ಬ್ಲೀಚ್ನ ಮಾಡಿಕೊಂಡು ನಾವೆಲ್ಲಾದರೂ ಇನ್ ಕೇಸ್ ಎಲ್ಲಾದರೂ ಫಂಕ್ಷನ್ಗೆ ಹೋಗ್ತಾ ಇರ್ತೀವಿ, ಸಡನ್ಲಿ ನಾವು ಪಾರ್ಲರ್ಗೆ ಹೋಗ್ಲಿಕ್ಕಾಗಲ್ಲ, ಫೇಶಿಯಲ್ ಮಾಡಿಸ್ಕೊಳೋದಕ್ಕಾಗಲ್ಲ, ಸ್ಕಿನ್ ತುಂಬ ಟ್ಯಾನ್ ಆಗಿರುತ್ತೆ, ಡಲ್ ಆಗಿರುತ್ತೆ. ಸೊ ಅವಾಗ ಏನಾದರೂ ಒಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಒಂದು ಫೇಸ್ ಪ್ಯಾಕ್ ಮಾಡ್ಕೊಳೋದಂತ ಇನ್ಸ್ಟೆಂಟ್ ಗ್ಲೋನ ಬರೋ ಥರ ಮಾಡ್ಕೊಳೋ ಒಂದು ರೆಮಿಡಿನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಒಂದು ಬ್ಯೂಟಿಷಿಯನ್ ಆಗಿ ನಿಮಗೆ ಯಾವುದೇ ರೀತಿಯ ಬ್ಯಾಡ್ ಒಪಿನಿಯನ್ ಆಗಿರ್ಬೋದು, ಬ್ಯಾಡ್ ಸಜೆಷನ್ ಆಗಿರ್ಬೋದು ಕೊಡೋಕ್ಕಾಗಲ್ಲ. ಸೊ ನಾನು ಯೂಸ್ ಮಾಡಿ ನನಗೆ ಒಳ್ಳೆ ಬೆನಿಫಿಟ್ ಸಿಕ್ಕಿರೋಂತಹ ಕೆಲವೊಂದು ಟಿಪ್ಸ್ನ ನಾನು ವಿಡಿಯೋಗಳ ಮುಖಾಂತರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಏನೂ ಇಲ್ಲ, ನಮ್ಮ ಮನೆಯಲ್ಲೇ ಒಳ್ಳೆ ಹೆಲ್ದಿಯಾಗಿರುವಂತಹ ಕೆಲವೊಂದು ಪದಾರ್ಥಗಳಿದ್ದಾವೆ, ನಾವು ಅಡುಗೆಗೆ ಯೂಸ್ ಮಾಡುವಂತಹ ಪದಾರ್ಥಗಳಿದ್ದಾವೆ. ಆ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು ಒಂದು ಫೇಸ್ ಪ್ಯಾಕ್ನ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೊಳೋದ್ರಿಂದ ಸ್ಕಿನ್ನ ರೇಡಿಯಂಟ್ ಗ್ಲೋ ಆಗಿ ನಾವು ಮಾಡ್ಕೊಬೋದು ಮತ್ತು ಸ್ಕಿನ್ನ ಪ್ರೊಟೆಕ್ಟ್ ಮಾಡ್ಕೊಬೋದು. ನಾವು ಕೆಮಿಕಲ್ಗೆ ಯಾವ ರೀತಿ ಅಡಾಪ್ಟ್ ಆಗಿ ನಮ್ಮ ಸ್ಕಿನ್ನ ಡ್ಯಾಮೇಜ್ ಮಾಡ್ಕೋತೀವೋ ಅದೇ ರೀತಿ ಮಾಡ್ಕೊಂಡೇ ಇರೋ ಥರ ಮನೆಯಲ್ಲೇ ಸಿಗೋ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾವು ನ್ಯಾಚುರಲಾಗಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ, ಯಾವುದೇ ಬ್ಯಾಡ್ ಇದಿಲ್ಲದೇನೆ ನೀಟಾಗಿ ನಮ್ಮ ಸ್ಕಿನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಬೋದು. ಅದಕ್ಕೆ ಇಂಗ್ರೀಡಿಯೆಂಟ್ಸ್ ನಮ್ಮ ಮನೆಯಲ್ಲೇ ಸಿಗುತ್ತೆ. ಸೊ ನಾವು ಈ ಒಳ್ಳೆ ಹೆಲ್ದಿ ಆಗಿರೋ ಪ್ರಾಡಕ್ಟ್ಸ್ನ ದುಡ್ಡು ಕೊಟ್ಟು ಚೂಸ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ತೊಗೊಂಡು ಯೂಸ್ ಮಾಡೋದ್ರ ಬದಲು ಮನೆಯಲ್ಲೇ ಸಿಗುವಂತಹ ಕೆಲವೊಂದು ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ನ್ಯಾಚುರಲಾಗಿ ಒಂದು ಹೋಮ್ ಬ್ಲೀಚ್ನ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೊಳೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ಸಹ ನಮ್ಮ ಮನೆಯಲ್ಲೇ ಸಿಗುತ್ತೆ. ಇದಕ್ಕೆ 1 ರೂಪಾಯಿಯೂ ಸಹ ಖರ್ಚು ಮಾಡೋವಂತಹ ಅವಶ್ಯಕತೆ ಇಲ್ಲ. ಸೊ ಆ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ಆ ಇಂಗ್ರೀಡಿಯೆಂಟ್ಸ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಮೊದಲನೇ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ರೆಡ್ ಬೇಳೆ, ಅಂದರೆ ಕೆಂಪು ಬೇಳೆ ಅಂತ ಇದೆಲ್ಲ ಕಡೆ ಸಿಗುತ್ತೆ. ಎರಡನೇದು ಬಂದುಬಿಟ್ಟು ಅಕ್ಕಿ, ಇನ್ನು ಮೂರನೇದು ಬಂದುಬಿಟ್ಟು ಕಡಲೆ ಹಿಟ್ಟು, ಇದು ಎಲ್ಲ ಕಡೆ ಸಿಗುತ್ತೆ. ಸೊ ಇನ್ನು ನಾಲ್ಕನೇದು ಬಂದುಬಿಟ್ಟು ಮೊಸರು, ಐದನೇ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಕಾಫಿ ಪೌಡರ್, ಇನ್ನು ಆರನೇ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಮುಲ್ತಾನಿ ಮಟ್ಟಿ, ಇದು ಎಲ್ಲ ಫ್ಯಾನ್ಸಿ ಸ್ಟೋರಲ್ಲಿ ಅವೈಲೇಬಲ್ ಇದೆ. ಮತ್ತು ಏಳನೇದು ಬಂದುಬಿಟ್ಟು ಅಲೋವೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ 7 ಇಂಗ್ರೀಡಿಯೆಂಟ್ಸು ನಮಗೆ ಈಸಿಲಿ ನಮ್ಮ ಮನೆಯಲ್ಲೇ ಸಿಗುತ್ತೆ. ಯಾರಿಗೆ ಅಲೋವೆರಾ ಜೆಲ್ನ ತೊಗೊಳೋದಿಕ್ಕಾಗಲ್ಲ ಅನ್ನೋ ಅಂಥವ್ರು ಮನೆಯಲ್ಲೇ ಬೆಳೆದಿರೋಂತಹ ಅಲೋವೆರಾನ ಕಟ್ ಮಾಡಿಕೊಂಡು ಅದ್ರ ಒಳಗಡೆ ಬರುವಂಥ ತಿಳನ್ನ ತೆಗೆದು ಇಟ್ಕೊಂಡು ಈ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಬೋದು. ಸೊ ಇದಕ್ಕೆ ಬೇಕಾಗಿರೋ ಏಳೇ ಏಳು ಇಂಗ್ರೀಡಿಯೆಂಟ್ಸ್ನ ನಾನು ನಿಮಗೆ ತೋರಿಸಿದ್ದೀನಿ. ಯಾವುದು ತೊಗೊಳೋದಕ್ಕಾಗಲ್ಲ ಅನ್ನೋದನ್ನು ಸಹ ನಾನು ನಿಮಗೆ ಯಾವ ಥರ ಮಾಡ್ಕೊಬೇಕು ಅನ್ನೋದನ್ನು ತಿಳಿಸಿದ್ದೀನಿ. ಕಾಫಿ ಪೌಡರು ಮನೆಯಲ್ಲೇ ಸಿಗುತ್ತೆ, ರೆಡ್ ಬೇಳೆನೂ ಮನೆಯಲ್ಲೇ ಸಿಗುತ್ತೆ, ಮತ್ತು ಮೊಸರು ಮನೆಯಲ್ಲೇ ಸಿಗುತ್ತೆ, ಅಲೋವೆರಾ ಜೆಲ್ಲನ್ನು ಎಲ್ಲರೂ ಇವಾಗ ಮನೆಯಲ್ಲಿ ಪಾಟ್ಗಳಲ್ಲಿ ಹಾಕ್ಕೊಂಡಿರ್ತಾರೆ. ಸೊ ಅದು ಈಸಿಲಿ ಸಿಕ್ಬಿಡುತ್ತೆ. ಇನ್ನು ಸಿಗದೇ ಇರೋದು ಅಂತ ಅಂದರೆ ಮುಲ್ತಾನಿ ಮಟ್ಟಿ. ಸೊ ಇದು ಬೇಕಾದರೆ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ, ಸಿಗ್ತಾ ಇಲ್ಲ ಬೇಡ ಅಂತ ಅಂದರೆ ಅದನ್ನೇ ಸ್ಕಿಪ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಸಿಗುತ್ತೆ ಅನ್ನೋರಿದ್ರೆ ಆ್ಯಡ್ ಮಾಡ್ಕೊಳ್ಳಿ, ಸಿಗಲ್ಲ ಅನ್ನೋರಿದ್ರೆ ಸ್ಕಿಪ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಒಂದು ಫೇಸ್ ಪ್ಯಾಕ್ನ, ಅಂದರೆ ಒಂದು ಫೇಸ್ ಬ್ಲೀಚ್ನ ಯಾವ ರೀತಿ ಮಾಡ್ಕೊಬೇಕು ಅನ್ನೋದನ್ನು ಇವಾಗ ತೋರಿಸ್ತೀನಿ. ಸೊ ಇದನ್ನು ನೀಟಾಗಿ ನೋಡ್ಕೊಳ್ಳಿ. ಈ ವಿಡಿಯೋನ ಮೊದಲಿಂದ ಲಾಸ್ಟ್ವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ಸ್ಕ್ರೋಲ್ ಮಾಡದೆ ನಾನು ಹೇಳೋ ಪಾಯಿಂಟ್ಸ್ಗಳನ್ನ ನೀಟಾಗಿ ಅರ್ಥ ಮಾಡಿಕೊಂಡಿದ್ದೆ ಆದರೆ ನಿಜವಾಗ್ಲೂ ಈ ಬ್ಲೀಚಿಂದ ತುಂಬ ಅಂದರೆ ತುಂಬ ಒಳ್ಳೆ ಬೆನಿಫಿಟ್ಸ್ ನಿಮಗೆ ಸಿಗುತ್ತೆ. ಸೊ ನೋಡೋಣ ಬನ್ನಿ ಫ್ರೆಂಡ್ಸ್, ಅದನ್ನು ಮಾಡ್ಕೊಳೋ ವಿಧಾನ ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಸೊ ನೋಡೋಣ. ಸೊ ಮೊದಲಿಗೆ ಅಕ್ಕಿ ಮತ್ತು ದಾಲ್ನ ನೀಟಾಗಿ ಮಿಕ್ಸಿಯಲ್ಲಿ ಪುಡಿ ಮಾಡಿ ಇಟ್ಕೊಬೇಕು. ಈ ಪುಡಿಗೆ ನಾವು ರೆಡಿ ಮಾಡ್ಕೊಂಡಿರೋಂತಹ ಇಷ್ಟು ಇಂಗ್ರೀಡಿಯೆಂಟ್ಸ್ನ ನೀಟಾಗಿ ಮಿಕ್ಸ್ ಮಾಡಿ ಒಂದು ಬೌಲಲ್ಲಿ ಹಾಕಿ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಅನಂತರ 2 ಸ್ಪೂನು ಈ ಪೌಡರ್ಗೆ ಅಲೋವೆರಾ ಜೆಲ್ ಮತ್ತು ಮೊಸರನ್ನ ಹಾಕಿ ನೀಟಾಗಿ ಕ್ರೀಮಿ ಬೇಸ್ ಥರ ಒಂದು ಪೇಸ್ಟ್ನ ರೆಡಿ ಮಾಡಿಕೊಂಡು, ಇಲ್ಲಿ ನಾನು ಕೈಗೆ ಹಚ್ಕೋತಾ ಇದ್ದೀನಿ. ಸೊ ನೀವು ಫೇಸ್ಗೆ ಡೈರೆಕ್ಟಾಗಿ ಸೈಡ್ ಎಫೆಕ್ಟ್ ಆಗಿರ್ಬೋದು, ಏನೇ ಪ್ರಾಬ್ಲಮ್ಸು ಸಹ ನಮ್ಮ ಸ್ಕಿನ್ ಮೇಲೆ ಬರೋದಿಲ್ಲ. ಸೊ ಮನೆಯಲ್ಲೇ ಮಾಡ್ಕೊಳೋದ್ರಿಂದ ನಮಗೆ ಟೈಮು ಸೇವ್ ಆಗುತ್ತೆ, ಮನಿನೂ ಸೇವ್ ಆಗುತ್ತೆ. ಸೊ ಈ ರೆಮಿಡಿನ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಅಂತ ಹೇಳ್ತಾ ಇದ್ದೀನಿ. ಸೊ ಪ್ಯಾಕ್ ಮಾಡ್ಕೊಂಡಾದ್ಮೇಲೆ ಡ್ರೈ ಸ್ಕಿನ್ ಆಗಿರೋರು 20 ಮಿನಿಟ್ಸ್ ಇದನ್ನು ಫೇಸ್ ಮೇಲೆ ಬಿಟ್ಕೊಬೇಕು. ಆಯಿಲ್ ಸ್ಕಿನ್ ಆಗಿರೋರು 10 ಮಿನಿಟ್ಸ್ ಇದ್ದರೆ ಸಾಕು. ಅದನ್ನು ನಾರ್ಮಲ್ ಅಂದರೆ ನಾರ್ಮಲ್ ವಾಟರು ತಣ್ಣೀರಲ್ಲಾದರೂ ಫೇಸ್ನ ವಾಶ್ ಮಾಡಿ, ಅಥವಾ ಇಲ್ಲ ಅಂತಂದರೆ ಉಗುರು ಬೆಚ್ಚಗಿನ ನೀರಲ್ಲಿ ನೀಟಾಗಿ ಫೇಸ್ನ ಕ್ಲೀನ್ ಮಾಡಿಕೊಂಡು ಅನಂತರ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಬೇಕಾಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಯಾವುದೇ ಫೇಸ್ ಪ್ಯಾಕ್ ಅಥವಾ ಫೇಸ್ ಪ್ಯಾಕ್ ಆಗಿರ್ಬೋದು ಅಥವಾ ಹೋಮ್ ರೆಮಿಡಿ ಪ್ಯಾಕ್ ಆಗಿರ್ಬೋದು, ನಾವು ಫೇಸ್ಗೆ ಅಪ್ಲೈ ಮಾಡ್ಕೊಂಡಾದಮೇಲೆ ಅದನ್ನು ಸಾಬೂನಿಂದ ಯಾವುದೇ ಕಾರಣಕ್ಕೂ ವಾಶ್ ಮಾಡಬಾರ್ದು ಸ್ಕಿನ್ನ. ಮನೆಯಲ್ಲೇ ಸಿಗುವಂತಹ ಕಡಲೆ ಹಿಟ್ಟಿಂದ ಬೇಕಾದರೆ ವಾಶ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಸೋಪ್ನ ಆವತ್ತು ಯೂಸ್ ಮಾಡಬಾರ್ದು. ಸೊ ಈ ರೆಮಿಡಿ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಕ್ಕಿ ಮತ್ತು ಕಡಲೆ ಹಿಟ್ಟು, ಅಕ್ಕಿ ಬೇಳೆ ಮತ್ತು ಕಡಲೆ ಹಿಟ್ಟು, ಅರಿಶಿಣದ ಪುಡಿ, ಮೊಸರು, aloe vera gel, coffee powder ಇಷ್ಟನ್ನು ನಾವು ಮಿಕ್ಸ್ ಮಾಡಿ ಫೇಸ್ಗೆ ಹಚ್ಕೊಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ಸೊ ಇದನ್ನು ನಾವು ಜಾಸ್ತಿ ಮಾಡಿಟ್ಕೊಂಡ್ರು ಎಲ್ಲ ಮಿಕ್ಸ್ ಮಾಡಿ 3 ತಿಂಗಳುಗಳ ಕಾಲ ಇದು ಕೆಡದೇನೆ ಚೆನ್ನಾಗಿರುತ್ತೆ. ಸೊ ನಾವು ವಾರದಲ್ಲಿ ಒಮ್ಮೆಯಾದರೂ ಈ ಫೇಸ್ ಪ್ಯಾಕ್ನ ಮಾಡ್ಕೊಳೋದ್ರಿಂದ ನಮ್ಗೆ ಒಳ್ಳೆ ರಿಸಲ್ಟ್ ಆ್ಯಂಡ್ ಬೆನಿಫಿಟ್ಸ್ ಸಿಗುತ್ತೆ. ಸೊ ಅಕ್ಕಿ ನಮ್ಮ ಚರ್ಮದ ಮೇಲೆ ಏನೆಲ್ಲ ಕೆಲಸ ಮಾಡುತ್ತೆ, ಮತ್ತು ಕಾಫಿ ಪೌಡರ್ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಮೊಸರಾಗಿರ್ಬೋದು, ಮತ್ತು ಅಲೋವೆರಾ ಜೆಲ್ಲಿಂದ ನಮ್ಮ ಸ್ಕಿನ್ಗೆ ಏನು ಉಪಯೋಗ, ಇದರಿಂದ ಏನು ಬೆನಿಫಿಟ್ ಅನ್ನೋದನ್ನು ತಿಳಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್.
ಸೊ ಮೊದಲಿಗೆ ರೆಡ್ ಬೇಳೆ ಬಂದ್ಬಿಟ್ಟು ನಮ್ಮ ಸ್ಕಿನ್ಗೆ ಹೊಳೆಯುವ ಮತ್ತು ಕಾಂತಿಯುತವಾಗಿರಲು ಯೌವನ ಭರಿತವಾಗಿರುವ ಚರ್ಮವನ್ನು ನಮಗೆ ಇದು ತಂದುಕೊಡುತ್ತೆ. ಸೊ ರೆಡ್ ಬೇಳೆಯಿಂದ ಆಗುವ ಉಪಯೋಗ ನೋಡಿದ್ವಿ. ಅದೇ ರೀತಿ ಅಕ್ಕಿನಲ್ಲಿ ನೋಡಿದ್ರೆ ಇದು ಸತ್ತ ಜೀವಕೋಶಗಳನ್ನು ತೆಗೆದು ಹಾಕುತ್ತದೆ ಮತ್ತು ರಂಧ್ರಗಳನ್ನು ಮುಚ್ಚುತ್ತದೆ. ಅಕ್ಕಿನ ಹಿಟ್ಟಿನಲ್ಲಿ ನೈಸರ್ಗಿಕ ಕಣುವಗಳು ಮತ್ತು ಹೊಳಪು ತರುವಂಥ ಇದಿದೆ. ಮತ್ತು ಟೋನರ್ ಆಗಿಯೂ ಸಹ ಇದು ನಮ್ಮ ಫೇಸ್ ಮೇಲೆ ತುಂಬ ಚೆನ್ನಾಗಿ ಕೆಲಸ ಮಾಡಿ ಕಪ್ಪು ಕಲೆ, ಪಿಗ್ಮಿಟೇಷನ್ ಅನ್ನು ಕಮ್ಮಿ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಇದು ಕಾಂತಿಯುತ ಮೈ ಬಣ್ಣಕ್ಕೆ ಕಾರಣವಾಗ್ತದೆ. ಸೊ ಹಾಗಾಗಿ ನಾವು ಅಕ್ಕಿನ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ಸ್ನ ಕಾಣ್ಬೋದು ಫ್ರೆಂಡ್ಸ್. ಅದೇ ರೀತಿ ಇನ್ನು ಕಡಲೆ ಹಿಟ್ಟನ್ನು ನೋಡೋದಾದರೆ, ಕಡಲೆ ಹಿಟ್ಟು ನಮ್ಮ ಫೇಸಲ್ಲಿರುವಂತಹ ಪಿಂಪಲ್ಸ್ ಅಂದರೆ ಮೊಡವೆಗಳನ್ನ ಶಮನ ಮಾಡುತ್ತೆ. ತ್ವಚೆಯಲ್ಲಿ ಕಳೆಗಳ ಏನಾದ್ರೂ ಡೆಡ್ ಸ್ಕಿನ್ ಇದೆ ಅದನ್ನು ತೆಗೆದುಹಾಕುತ್ತೆ. ಮತ್ತು ಬೇಡವಾದ ಕೂದಲು ಏನಾದರೂ ಇದನ್ನು ಅದನ್ನ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇದು ನೈಸರ್ಗಿಕವಾಗಿ ಬ್ಲೀಚಿಂಗ್ ಆಗಿ ಕೆಲಸ ಮಾಡೋದ್ರಿಂದ ನಮ್ಮ ಸ್ಕಿನ್ಗೆ ಒಳ್ಳೆ ಬಣ್ಣನ ಕೊಡುತ್ತೆ, ಅಂದರೆ ಕಲರ್ನ ಕೊಟ್ಟು ನಮ್ಮ ಸ್ಕಿನ್ನ ತುಂಬ ಹೆಲ್ದಿಯಾಗಿ ಗ್ಲೋ ಆಗಿ ಕಾಪಾಡುತ್ತೆ ಅಂತ ನಾವು ಹೇಳ್ಬೋದು. ಇದರಿಂದ ಪಿಂಪಲ್ಸಲ್ಲಿರುವಂತಹ ಮಾರ್ಕ್ಸ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಚರ್ಮದಲ್ಲಿ ಕಂಡುಬರುವಂತಹ ಕಲೆಗಳನ್ನೆಲ್ಲ ಸಹ ಇದು ರಿಮೂವ್ ಮಾಡುತ್ತೆ. ಅದೇ ರೀತಿ ಬೇಡವಾಗಿರೋ ಕೂದಲುಗಳನ್ನ ಇದು ರಿಮೂವ್ ಮಾಡೋದಕ್ಕೆ ನಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಅದರಿಂದ ಇದನ್ನು ಸೌಂದರ್ಯ ವರ್ಧಕಗಳಲ್ಲಿ ತುಂಬ ಅಂದರೆ ತುಂಬಾ ಯೂಸ್ ಮಾಡ್ತಾರೆ. ಅದೇ ರೀತಿ ಇನ್ನು ಅರಿಶಿಣನ ನೋಡೋದಾದರೆ ಇದು ಬ್ಯಾಕ್ಟೀರಿಯಾಗಳ ಬೆಳವಣಿಗೆಗೆ ಮತ್ತು ಸೂಕ್ಷ್ಮಾಣುಗಳ ಬೆಳವಣಿಗೆಯ ವಿರುದ್ಧ ಹೋರಾಡಿ ಮೊಡವೆಗಳಂತಹ ಹಾಗೂ ಅದರಿಂದ ಉಂಟಾಗುವಂತಹ ಕಲೆಗಳು, ಉರಿಯೂತ ಹಾಗೂ ಇತರೆ ತ್ವಚೆಯ ಸಮಸ್ಯೆಗಳನ್ನು ಸುಲಭವಾಗಿ ಇದು ನಿವಾರಿಸ್ತದೆ. ಮತ್ತು ಇದು ನೈಸರ್ಗಿಕವಾಗಿ ಕಾಣಿಸಿಕೊಳ್ಳುವ ಜಿಡ್ಡುಗಳನ್ನು ಹಾಗೂ ಅವುಗಳಿಂದ ಉಂಟು ಮಾಡುವ ಮೊಡವೆಗಳನ್ನು ನಿಯಂತ್ರಣ ಮಾಡುವಲ್ಲಿ ನಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಅರಿಶಿಣದಿಂದ ಆಗುವಂತಹ ಬೆನಿಫಿಟ್ಸ್ ಇಷ್ಟೆಲ್ಲ ಇದೆ ಫ್ರೆಂಡ್ಸ್. ಇದು ಆ್ಯಂಟಿ ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡಿ ಸೂಕ್ಷ್ಮಾಣುಜೀವಿಗಳನ್ನು ಈ ರಿಮೂವ್ ಮಾಡೋದ್ರಿಂದ ಮೊಡವೆ ಆಗಿರ್ಬೋದು, ಅದ್ರ ಕಲೆ ಆಗಿರ್ಬೋದು, ಅಥವಾ ಮೊಡವೆಯಿಂದ ಯಾವುದೇ ಸಮಸ್ಯೆ ಆಗಿರ್ಬೋದು ನಮ್ಮ ಸ್ಕಿನ್ ಮೇಲೆ ಇದ್ದರೆ ಅದನ್ನು ರಿಮೂವ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್.
ಇನ್ನು ಅದೇ ರೀತಿ ಮೊಸರು ಪ್ರಯೋಜನ ನೋಡೋದಾದರೆ
ಇದರಲ್ಲಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಡಿ, ಪ್ರೋಟೀನ್, ಫೈಬರ್ ಮತ್ತು ಸಂಯುಕ್ತಗಳು ಚರ್ಮಗಳಿಗೆ ಅಗತ್ಯವಿರುವ ಎಲ್ಲ ಪೋಷಕಾಂಶಗಳನ್ನು ಪೂರೈಸುತ್ತದೆ. ಅದೇ ರೀತಿ ಇದು ನಮ್ಮ ಸ್ಕಿನ್ಗೆ ಮಾಯ್ಶ್ಚರೈಸಿಂಗ್ ಆಗಿ ಕೆಲಸ ಮಾಡುತ್ತದೆ. ಮೊಸರಿನ ಮೃದುಗೊಳಿಸುವ ಗುಣಲಕ್ಷಣಗಳು ತೇವಾಂಶಗಳನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತವೆ. ನಿಮ್ಮ ಚರ್ಮವನ್ನು ಮೃದು ಮತ್ತು ಹೈಡ್ರೇಟ್ ಮಾಡುತ್ತೆ. ಸೊ ಹಾಗಾಗಿ ಮೊಸರಲ್ಲಿರುವಂತಹ ಕೆಲವೊಂದು ಅಂಶಗಳು ನಮಗೆ ಮಾಯ್ಶ್ಚರೈಸಿಂಗ್ ಆಗಿ ಕೆಲಸ ಮಾಡೋದ್ರಿಂದ ಸ್ಕಿನ್ಗೆ ಎಣ್ಣೆ ಮತ್ತು ನೀರಿನ ಅಂಶವನ್ನು ಇನ್ಸ್ಟೆಂಟಾಗಿ ತಂದುಕೊಟ್ಟು ನಮ್ಮ ಸ್ಕಿನ್ನ ಗ್ಲೋ ಆಗಿ ಮಾಯ್ಶ್ಚರೈಸರ್ ಆಗಿ ಕಾಪಾಡುತ್ತೆ. ಸೊ ಇದರಲ್ಲಿ ಬ್ಯಾಕ್ಟೀರಿಯಾಗಳು ಇರೋದ್ರಿಂದ ಒಳ್ಳೆ ಬ್ಯಾಕ್ಟೀರಿಯಾಗಳನ್ನ ನಮ್ಮ ಫೇಸ್ಗೆ ಇದು ಕೊಡುತ್ತೆ. ಇನ್ನು ಕಾಫಿ ಪುಡಿ ಬೆನಿಫಿಟ್ಸ್ ನೋಡೋದಾದರೆ, ಕಾಫಿ ಪುಡಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳಿದ್ದು ಚರ್ಮಕ್ಕೆ ಬಹಳ ಉಪಯುಕ್ತವಾಗಿದೆ. ಸೂರ್ಯನ ನೇರಳಾತೀತ ಕಿರಣಗಳು ನಮ್ಮ ಸ್ಕಿನ್ ಮೇಲೆ ಬಿದ್ದು ಅಪಾಯಕಾರಿ UV ಕಿರಣಗಳಿಂದ ಇದು ಟ್ಯಾನ್ ಆಗಿರೋದನ್ನೆಲ್ಲ ಸಹ ರಿಮೂವ್ ಮಾಡಿ ತ್ವಚೆಯನ್ನು ಹೊಳಪು ಮಾಡುತ್ತೆ ಮತ್ತು ರಕ್ತ ಪರಿಚಲನೆ ನೀಟಾಗಿ ಫೇಸಲ್ಲಿ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ನಾವು ಎಷ್ಟೇ ಟಯರ್ಡಾಗಿ ಫೇಸ್ ಸ್ಕಿನ್ ಆಗಿದ್ರೂ ಸಹ ಇದು ರಕ್ತ ಪರಿಚಲನೆಯನ್ನು ನೀಟಾಗಿ ಮಾಡಿಕೊಡೋದ್ರಿಂದ ಫೇಸಲ್ಲಿ ಒಂದು ಗ್ಲೋನೆಸ್ ಆಗಿರ್ಬೋದು ಮತ್ತು ಬ್ರೈಟ್ನೆಸ್ಸನ್ನು ಇನ್ಸ್ಟೆಂಟಾಗಿ ತಂದುಕೊಡುತ್ತೆ. ಸೊ ಕಾಫಿ ಪೌಡ್ರಿಂದ ಈ ಬೆನಿಫಿಟ್ನ ನಾವು ಕಾಣ್ಬೋದು. ಇನ್ನು ಮುಲ್ತಾನ ಮಟ್ಟಿಯಿಂದ ನೋಡುವಂತಹ ಬೆನಿಫಿಟ್ಸ್ ಆದರೆ, ಮುಲ್ತಾನಿ ಮಟ್ಟಿ ಮೊಡವೆಗಳ ವಿರುದ್ಧ ಹೋರಾಡಿ ಚರ್ಮದಲ್ಲಿನ ಹೆಚ್ಚುವರಿ ಮೇದೋಗ್ರಂಥಿಗಳನ್ನು ಮತ್ತು ಎಣ್ಣೆಯನ್ನು ತೆಗೆದುಹಾಕುತ್ತದೆ. ಚರ್ಮವನ್ನು ಕೊಳಕು ಮತ್ತು ಬೆವರು ಕಲ್ಮಶದಿಂದ ತೆಗೆದುಹಾಕಿ ಆಳವಾಗಿ ನಮ್ಮ ಸ್ಕಿನ್ನ ಇದು ರೇಡಿಯಂಟಾಗಿ ಗ್ಲೋ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಮುಲ್ತಾನಿ ಮಟ್ಟಿಯಿಂದ ನಾವು ಈ ಪ್ರಯೋಜನನ ಪಡ್ಕೊಬೋದು. ಅಲೋವೆರಾ ಜೆಲ್ನ ಯೂಸ್ ನೋಡೋದಾದರೆ, ಇದು ಚರ್ಮದ ಓಪನ್ ಪೋರ್ಸ್ನ ಮುಖಾಂತರ ಚರ್ಮದ ಒಳಭಾಗಕ್ಕೆ ಆಳವಾಗಿ ಇಳಿದು ಇದು ನಮಗೆ ಮಾಯ್ಶ್ಚರೈಸರನ್ನು ತಂದುಕೊಡುತ್ತೆ ಮತ್ತು ಇದರಲ್ಲಿ ಇರುವಂತಹ ಲೋಳೆಯು ನಮ್ಮ ಚರ್ಮವನ್ನು ತಂಪಾಗಿಡಲು ಹೆಲ್ಪ್ ಮಾಡುತ್ತೆ.
ಸೊ ನೋಡೋದಲ್ವಾ ಫ್ರೆಂಡ್ಸ್, ಈ ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡ್ಕೊಬೇಕು, ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಕೊಬೇಕು, ಇದರಿಂದ ಆಗೋ ಬೆನಿಫಿಟ್ಸ್ ಏನು ಅನ್ನೋದ್ರ ಬಗ್ಗೆ ನಾನು ಡೀಟೇಲಾಗಿ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನು ಪ್ರೆಗ್ನೆನ್ಸಿ ಆಗಿರ್ಬೋದು, ನಾರ್ಮಲ್ ಸ್ಕಿನ್ ಆಗಿರ್ಬೋದು, ಡ್ರೈ ಸ್ಕಿನ್ ಆಗಿರ್ಬೋದು, ಡರ್ಕಿ ಸ್ಕಿನ್ ಆಗಿರ್ಬೋದು ಮತ್ತು ಕಾಂಬಿನೇಷನ್ ಸ್ಕಿನ್ ಆಗಿರ್ಬೋದು, ಎಲ್ಲರೂ ಸಹ ಅಪ್ಲೈ ಮಾಡ್ಕೊಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಈ ಫೇಸ್ ಪ್ಯಾಕ್ನ ಹಾಕೊಳೋದ್ರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.